ನಮ್ಮೊಬ್ಬ ಹಿಂದೂ ಸಹೋದರ ಧರ್ಮಕ್ಕೋಸ್ಕರ ತನ್ನ ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥ ಸುಹಾಸ್ ಶೆಟ್ಟಿಯ ಹತ್ಯೆ ನಡೀತು. ಸುಹಾಸ್ ಶೆಟ್ಟಿಯ ಹತ್ಯೆ ನಡೆದಾಗ ಅತ್ಯಂತ ಭೀಭತ್ಸವಾಗಿ ಭಯಾನಕವಾಗಿ ಸಾರ್ವಜನಿಕ ಜಾಗದಲ್ಲಿ ಹತ್ಯೆ ಮಾಡಿದರು. ಪ್ರತಿಭಟನೆಗಳು ನಡೀತು, ಹೋರಾಟಗಳು ನಡೀತು. ಯಾಕೋಸ್ಕರ? ಆ ಸುಹಾಸ್ ಶೆಟ್ಟಿಯ ಹಿಂದೆ ಅನೇಕ ಜಹಾದಿ ಶಕ್ತಿಗಳಿದ್ದಾರೆ, ಆ ಜಹಾದಿ ಶಕ್ತಿಗಳನ್ನ ಮಟ್ಟ ಹಾಕಬೇಕು ಅಂತ ಹೇಳುವಂತ ಆಗ್ರಹವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿದೀವಿ. ನಮ್ಗೆ ಇಲಾಖೆಯ ಮೇಲೆ ವಿಶ್ವಾಸ ಇತ್ತು, ಇಲಾಖೆಯನ್ನ ನಡೆಸುವಂತ ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ. ನೆನಪಿಟ್ಟುಕೊಳ್ಳಿ, ಅಧಿಕಾರಸ್ಥರ ಮೇಲೆ ವಿಶ್ವಾಸ ಇರಲಿಲ್ಲ. ಆ ಹನ್ನೆರಡು ಆರೋಪಿಗಳು ಯಾರಿದ್ದಾರೆ, ಅವ್ರ ಅಕೌಂಟಿಗೆ ಫಾರಿನ್ ಇಂದ ಹಣ ಬಂದಿದೆ, ಫಂಡಿಂಗ್ ಆಗ್ತಾ ಇದೆ ಅಂತ ನೋ ಗೊತ್ತಾಗ್ಬೇಕಾದ್ರೆ, ಸಮಾಜಕ್ಕೆ ಇವತ್ತು ಗೊತ್ತಾಗ್ಬೇಕಾದ್ರೆ ಇವತ್ತು ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು, ರಾಷ್ಟ್ರೀಯ ತನಿಖಾ ದಳ ಬರ್ಬೇಕಾಯ್ತು. ನಿಮ್ಗೆ ನಾಚಿಕೆ ಕೆಡಲ್ವಾ ಈ ರಾಜ್ಯ ಸರ್ಕಾರಕ್ಕೆ? ಇದನ್ನು ಪ್ರಶ್ನೆ ಮಾಡ್ಬೇಕಲ್ಲ ನಾವು. ಇದನ್ನ ಪ್ರಶ್ನೆ ಮಾಡಿದ್ರೆ ಶ್ರೀಕಾಂತ್ ಶೆಟ್ಟರಿಗೆ, ಹಿಂದೂ ಜಾಗರಣ ವೇದಿಕೆ ಶ್ರೀಕಾಂತ್ ಶೆಟ್ಟರಿಗೆ ದಕ್ಷಿಣ ಕನ್ನಡಕ್ಕೆ ಪ್ರವೇಶ ಇಲ್ಲ. ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋದ್ರೆ ಶರಣ್ ಪಂಪ್ವೆಲ್ರಿಗೆ ಚಿಕ್ಕಮಗಳೂರಿಗೆ ಇವತ್ತು ಪ್ರವೇಶ ಇಲ್ಲ. ಅರೆ, ಸಂವಿಧಾನದ ಬಗ್ಗೆ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ಸಿಗರಿಗೆ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಅಂತ ಪಾಲಿಸಿಕೊಂಡು ಬಂದಿರತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಡುವುದಂತ ಸಮಾಜ ನಮ್ಮದು, ಧರ್ಮ ನಮ್ಮದು. ಅಲ್ಲೊಂದು ವಾಕ್ ಸ್ವಾತಂತ್ರ್ಯ ಅಂತ ಕೊಟ್ಟಿದ್ದಾರೆ. ಏನು ಹೇಳುತ್ತೆ ವಾಕ್ ಸ್ವಾತಂತ್ರ್ಯ? ಆ ವಾಕ್ ಸ್ವಾತಂತ್ರ್ಯವನ್ನ ಕಡಿವಾಣ ಹಾಕುವಂತ ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ, ಸರ್ಕಾರ ಮಾಡ್ತಾ ಇದೆ. ಒಂದು ಹಿಂದುವಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಪ್ರಶ್ನೆ ಮಾಡುವಂತೆ ಇಲ್ಲ. ಅದೇ ಅಡ್ಡ ಮಂಗಳೂರಿನ ಹತ್ರ, ಅಡ್ಯಾರ್ನ ಹತ್ರ ಒಂದು ದೊಡ್ಡ ಘಟ ಕಾರ್ಯಕ್ರಮ ನಡೀತು, ವಕ್ಫ್ ವಿರೋಧಿ ಪ್ರತಿಭಟನೆ. ಮಾನ್ಯ ಸುಧೀರ್ ಕುಮಾರ್ ರೆಡ್ಡಿ ಅವರ ಹತ್ರ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಪ್ರಶ್ನೆ ಮಾಡ್ತಾ ಇದ್ದೇನೆ. ನಿಮ್ ಬಗ್ಗೆ ಬಹಳ ಗೌರವ ಇದೆ, ಗೊತ್ತಿದೆ ನನ್ಗೆ. ನೀವು ಬರುವುದಕ್ಕಿಂತ ಮುಂಚೆ ಅಡ್ಯಾರ್ ಗಾರ್ಡನ್ ಹತ್ರ ನಡೆದಿರ್ತಕ್ಕ ಅಡ್ಯಾರ್ನ ಹತ್ರ ನಡೆದಿರ್ತಕ್ಕಂಥ ಪ್ರತಿಭಟನೆ ಸಾರ್ವಜನಿಕ ಜಾಗದಲ್ಲಿ ಸಾರ್ವಜನಿಕರ ಆಸ್ತಿ ಪಾಸ್ತಿಯನ್ನ ಹಾನಿ ಮಾಡಿರ್ತಕ್ಕಂಥ ಒಂದು ಕೇಸು ಕಂಕನಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲಾಗಿದೆ. ನನಗೆ ಗೊತ್ತಿರ್ತಕ್ಕಂಥ ಒಂದು ಕೇಸು ದಾಖಲಾಗಿದೆ. ಅದರಲ್ಲಿ ಎಷ್ಟು ಜನರನ್ನ ಬಂಧನ ಮಾಡಿದಿರಿ?
ಅನೇಕ ವಾಹನಗಳನ್ನ, ಸಾರ್ವಜನಿಕ ವಾಹನಗಳನ್ನ ಒಬ್ಬ ಹಿಂದೂ ಸಂಘಟನೆ ಕಾರ್ಯಕರ್ತ, ಒಬ್ಬ ಪಂಚಾಯತ್ನ ಅಧ್ಯಕ್ಷ ಅವನ ಕಾರ್ನ ಹಿಂದೆ ಜೈ ಶ್ರೀರಾಮ್ ಅಂತ ಹೇಳುವಂತ ಸ್ಟಿಕ್ಕರ್ ಹಾಕಿದಾನೆ ಅಂತ ಹೇಳೋ ಕಾರಣಕ್ಕೋಸ್ಕರ ಅವನ ಕಾರನ್ನ ಪುಡಿ ಪುಡಿ ಮಾಡ್ತಾರೆ. ಮರುದಿನ ಬಂದು ಕಂಕನಾಡಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಪೊಲೀಸ್ ಇಲಾಖೆ ಮಿತ್ರರು ಹೇಳಿದ್ರು, ನಾವು ಸೋಮೋಟೋ ಕೇಸ್ ದಾಖಲು ಮಾಡಿದ್ದೇವೆ ಅಂತ. ನನಗೆ ಆಶ್ಚರ್ಯ ಮತ್ತು ನೋವು ಎರಡೂ ಆಯ್ತು. ಯಾಕೆ ಅಂತ ಕೇಳಿದ್ರೆ, ಅಷ್ಟು ಬೇಗ ಸೋಮೋಟೋ ಕೇಸು ದಾಖಲು ಮಾಡಿದ್ದಾರೆ ಇಲಾಖೆ ಅಂತ ಹೇಳಿದ್ರೆ ಅದರ ಅರ್ಥ ನಾಳೆ ಕರ್ನಾಟಕದ congress ಸರ್ಕಾರ ಮುಸಲ್ಮಾನರ ಓಲೈಕೆಗೋಸ್ಕರ ಯಾವುದೆಲ್ಲ ಪೊಲೀಸರು ಸೋಮೋಟೋ ಕೇಸು ದಾಖಲು ಮಾಡಿದಾರ ಅದೆಲ್ಲವನ್ನ ವಾಪಸ್ ತೆಗೆದುಕೊಳ್ಳುವಂತ ಕೆಲಸ ಮಾಡ್ತಾ ಅಂತ ಹೇಳುವಂತ ವಿಶ್ವಾಸ ಇಲ್ಲಿಯ ಜನರಿಗಿತ್ತು. ಅದಕ್ಕೋಸ್ಕರ ಅದೇ ಯಾರು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದಾರ, ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ತೊಂದರೆ ಕೊಟ್ಟಿದಾರ, ಯಾರು ರಸ್ತೆಯಲ್ಲಿ ಹೋಗುವಂತ ವಾಹನಗಳನ್ನ ಹುಡಿ ಮಾಡಿದಾರ ಅವ್ರ ಮೇಲೆ ಸೋಮೋಟೋ ಕೇಸ್ ದಾಖಲು ಮಾಡಿಕೊಂಡ್ರು. ಹುಬ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ, ಪ್ರವಾದಿಯ ಬಗ್ಗೆ ಯಾರೋ ಒಬ್ಬ ಫೇಸ್ಬುಕ್ ನಲ್ಲಿ ಬರ್ದ, ಅವ್ರ ಧರ್ಮ ಗ್ರಂಥದ ಬಗ್ಗೆ ಯಾರೋ ಒಬ್ಬ ವಾಟ್ಸಪ್ ನಲ್ಲಿ ಬರ್ದ ಅಂತ ಹೇಳಿದ್ರೆ ಸಾವಿರಾರು ಜನ ಸೇರ್ತಾರೆ, ಪೊಲೀಸ್ ಇಲಾಖೆಗೆ ಬೆಂಕಿ ಹಾಕ್ತಾರೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕ್ತಾರೆ, ಪೊಲೀಸರ ಮೇಲೆ ದಬ್ಬಳಿಗೆ ಕಲ್ಲು ತೂರ್ತಾರೆ ಅಂತ ಹೇಳಿರ್ತಕ್ಕಂಥ ಕೇಸು ಅದೇ ಪೊಲೀಸರು ಸೋಮೋಟೋ ಸ್ವಯಂ ಪ್ರೇರಿತ ದಾಖಲು ಮಾಡಿರ್ತಕ್ಕಂಥ ಕೇಸನ್ನ ವಾಪಸ್ ತೆಗೆದುಕೊಳ್ತೀವಿ, ವಾಪಸ್ ತೆಗೆದುಕೊಳ್ತೀವಿ, ನಿಮ್ಗೇನು ಬೇಜಾರು ಮಾಡಬೇಡಿ ಅಂತ ಹೇಳುವಂತ congress ನ ಸರ್ಕಾರಕ್ಕೆ ಅದೃಷ್ಟವಶಾತ್ ನಮ್ಮ ನ್ಯಾಯ ದೇವತೆ ಕರ್ನಾಟಕದ ಹೈಕೋರ್ಟ್ ಹೇಳ್ತು, ಆ ರೀತಿಯ ಕೆಟ್ಟ ಧೂರ್ತದಂತ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ ಚೆನ್ನಾಗಿ ಲಾಠಿಯೇಟನ್ನ ಕೊಡುವಂತ ಕೆಲಸವನ್ನ ಕೋರ್ಟ್ ಹೈಕೋರ್ಟ್ ಮಾಡ್ಬೇಕಾಯ್ತು, ಹೈಕೋರ್ಟ್ ಮಾಡ್ಬೇಕಾಯ್ತು. ನೆನಪಿಟ್ಟುಕೊಳ್ಳಿ. ಪ್ರಯತ್ನ ಮಾಡ್ಲಿಕ್ಕೆ ಹೊರಟ್ರು. ಜಮೀರ್ ಅಹಮದನ್ನ ಹಿಡ್ಕೊಂಡು, ಮತ್ತೊಬ್ಬರನ್ನ ಯಾರನ್ನ ಮುಸಲ್ಮಾನರನ್ನ ಹಿಡ್ಕೊಂಡು ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಕೇಸನ್ನು ವಾಪಸ್ ತಗೊಳ್ಬೇಕೊಂದು ಪ್ರಯತ್ನ ಮಾಡ್ಲಿಕ್ಕೆ ಹೊರಟ್ರು. ಅರೆ, congress ಇನ ಒಬ್ಬ ದಲಿತ ಸಮುದಾಯದಿಂದ ಬಂದಿರತಕ್ಕಂಥ ಅಖಂಡ ಶ್ರೀನಿವಾಸ ಮೂರ್ತಿಯವರ ಆ ಶಾಸಕನ ಮನೆಗೆ ಹಾಕಿರ್ತಕ್ಕಂಥ ಬೆಂಕಿ, ಕೊಟ್ಟಿರ್ತಕ್ಕಂಥ ಬೆಂಕಿಯ ವಿರುದ್ಧ ದಾಖಲಾಗಿರ್ತಕ್ಕಂಥ ಕೇಸನ್ನು ವಾಪಸ್ ತಗೊಳ್ಬೇಕು ಅಂತ ಪ್ರಯತ್ನವನ್ನು ಅದೇ congress ಸರ್ಕಾರ ಮಾಡ್ತು.